ಕಲಬುರಗಿ ವಿಶ್ವವಿದ್ಯಾಲಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಲಕನ ಅಪಹರಣ ಕುರಿತಂತೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಕಲಬುರಗಿ ನಗರ ಪೊಲೀಸ್ ಆಯುಕ್ತರು ವಿಶೇಷ ತಂಡ ರಚನೆ ಮಾಡಿದರು. ಪ್ರಕರಣ ಜಾಡು ಹಿಡಿದ ಪೊಲೀಸರಿಗೆ ಕೆಲವು ಅಚ್ಚರಿಯ ಘಟನೆಗಳು ಕಂಡುಬಂದವು. ಮೊದಲಿಗೆ ಈ ಪ್ರಕರಣವು ವೃತ್ತಿಪರ ಕಿಡ್ನಾಪರ್ಸ್ ಮಾಡಿರಬಹುದು ಎಂದು ಶಂಕಿಸಲಾಗಿತ್ತು. ಆದರೆ ಬಾಲಕನ ಬಗ್ಗೆ ಮನೆಯವರಿಂದ ಮಾಹಿತಿ ವಿಚಾರಿಸಿದಾಗ ಒಂದು ರೀತಿಯಲ್ಲಿ ಪೊಲೀಸರಿಗೆ ಚಾಲೆಂಜ್ ಆಗಿತ್ತು. ಇಷ್ಟಕ್ಕೆ ಸುಮ್ಮನಾಗದ ಪೊಲೀಸರು ತನಿಖೆನ ಚುರುಕುಗೊಳಿಸಿದ್ರು. ಆಗ ಅಚ್ಚರಿ ಬೆಳವಣಿಗೆ ಎಂದರೆ ಬಾಲಕನ ಹೆತ್ತ ತಾಯಿಯೇ ಇಂತಹ ಕೃತ್ಯದಲ್ಲಿ ಭಾಗಿಯಾಗಿರುವುದು ಕಂಡು ಬಂದಿದೆ ಎಂದು ಕಲಬುರಗಿ ನಗರದ ಪೊಲೀಸ್ ಆಯುಕ್ತರು ಸುದ್ದಿಗೋಷ್ಠಿಯನ್ನ ನಡೆಸಿ ಮಾಹಿತಿಯನ್ನ ನೀಡಿದರು. Mallikarjun Sangolagi, N K S T four news bureau, Kalaburagi.
ನಿನ್ನೆ ಸಬ್ ಅರ್ಬನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಪ್ರಕರಣ ವರದಿಯಾಗಿದೆ. ಅದು ನಡೆದಿದ್ದು ಪಟ್ನಾ ಗ್ರಾಮದಲ್ಲಿ. ಅದರಲ್ಲಿ ಮೃತನಾದವನ ಹೆಸರು ಸೋಮು ತಾಲಿಕೋಟಿ ಅಂತ. ಇವನೇನು ಮೃತನಿದ್ದಾನೆ, ಅವನ ಮೇಲೆ ಎರಡು ಪ್ರಕರಣಗಳಾಗಿದ್ದು, ಅವನ ಮೇಲೆ ಈಗಾಗಲೇ ನಾವು ರೀಸೆಂಟ್ ಆಗಿ ರೌಡಿ ಶೀಟ್ ಅನ್ನು ಕೂಡ ಓಪನ್ ಮಾಡಲಾಗಿತ್ತು ಮತ್ತು ಅವನ ಮೇಲೆ ಪ್ರಿವೆಂಟಿವ್ ಆಗಿ ಅವನು ಜೈಲಿಂದ ಹೊರಗಡೆ ಬಂದ ನಂತರ ಅವನ ಮೇಲೆ ಪ್ರಿವೆಂಟಿವ್ ಆಕ್ಷನ್ ಕೂಡ ಮಾಡಲಾಗಿತ್ತು ಮತ್ತು ಬಾಂಡ್ ಕೂಡ ಮಾಡಲಾಗಿತ್ತು. ನಿನ್ನೆ ಮತ್ತು ಮೊನ್ನೆ ಮಧ್ಯರಾತ್ರಿಯಲ್ಲಿ ಗಲಾಟೆ ಆಗಿದೆ. ಅದರಲ್ಲಿ ಮಾರಣಾಂತಿಕ ಹಲ್ಲೆ ಆಗಿತ್ತು. ಅದರಲ್ಲಿ ಆ ಪ್ರಕರಣದಲ್ಲಿ ದೂರು ದಾಖಲು ಮಾಡಿಕೊಂಡು ಈಗಾಗಲೇ ಮೂರು ಜನ ಆರೋಪಿಗಳನ್ನ ವಶಪಡಿಸಿಕೊಂಡು ವಿಚಾರಣೆ ಮಾಡಿದ್ದಾರೆ.
ಯಾವ್ಯಾವ ಮೂರು ಜನ ಆರೋಪಿಗಳಿಗೆ ಏನ್ ಬೇಕು?
ಅಲ್ಲ, ಈಗ ತಮಗೆಲ್ಲ ಗೊತ್ತಿದೆ, ಈಗ ಏನು ಆರೋಪಿಗಳಿದ್ದಾರೆ, ಅವ್ರದ್ದೊಂದು ಅಲ್ಲಿ ಡಾಬಾ ಇದೆ ಗುಲ್ಬರ್ಗ ಟು ಆಳಂದ್ ರೋಡಲ್ಲಿ. ಆ ಡಾಬಾದಲ್ಲಿ ಒಂದು ಗಲಾಟೆ ಆಗಿತ್ತು. ಅದರ ಮೊದಲು ಕೂಡ ಇವನು ಹೋಗಿ ಅಲ್ಲಿ ಒಂದು ಜಗಳ ಮಾಡಿದ್ದ. ಆದ ನಂತರ ಅಲ್ಲಿ ಡಾಬಾದಲ್ಲಿ ಒಂದು ಗಲಾಟೆ ಆಗಿತ್ತು. ಆ ಪ್ರಕರಣದಲ್ಲಿ ಡಕಾಯಿಟಿ ಸೆಕ್ಷನ್ ಅಡಿಯಲ್ಲಿ ಬಂಧನ ಆಗಿದೆ. ಅದೇ ಹಿನ್ನೆಲೆಯಲ್ಲಿ ಆಗಿರೋ ಬಗ್ಗೆ ಪ್ರಾಥಮಿಕವಾಗಿ ತಿಳಿದು ಬಂದಿದೆ. ಬಟ್ ಈಗ ಏನು ಇನ್ನೂ ಜನ ಇನ್ನೂ ಮೂರು ಜನ ಆರೋಪಿಗಳನ್ನು ನಾವು ಬಂಧಿಸುವುದು ಬಾಕಿ ಇದೆ. ಅವರ ಬಂಧನದ ನಂತರ ಅವರ ವಿಚಾರಣೆಯಿಂದ ಘಟನೆಗೆ ಇಮಿಡಿಯೇಟ್ ಏನ್ ರೀಸನ್ ಮತ್ತು ತಕ್ಷಣ ಈ ಘಟನೆ ಆಗ್ಲಿಕ್ಕೆ what is immediate sudden provocation ಏನು ಅಥವಾ ಮೋಟಿವ್ ಏನನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ.
ಎಲ್ಲಿದ್ದ, ಏನ್ ಮಾಡ್ತಾ ಇದ್ದ, ಯಾವಾಗ ಯಾರು ಅಟ್ಯಾಕ್ ಮಾಡಿದ್ರು?
ಆ ಮೊನ್ನೆ ದಿನ ಇವರೆಲ್ಲ ಆರೋಪಿಗಳು ಮತ್ತು ಮೃತನು ಅದೇ ಗ್ರಾಮದವರು, ಪಟ್ನಾ ಗ್ರಾಮದವರೇ.
ಅವತ್ತು ನೈಟ್ ಆಗಿರೋದು.
ಅವತ್ತು ಆ ಗ್ರಾಮದಲ್ಲಿ ಒಂದು ಜನರಲ್ ಸ್ಟೋರ್ ಅಂಗಡಿಯ ಒಂದು ಪೂಜೆ ನಡೀತಾ ಇತ್ತು. ಆ ಪೂಜೆ ನಡೀತು ಅಲ್ಲಿ ಅಂಗಡಿಯ ಹತ್ರ ಇವರೆಲ್ಲ ಕುಳಿತುಕೊಂಡಾಗ ಈ ಆರೋಪಿಗಳು ಹೋಗಿ ಅವನಿಗೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಅವರು ತಲೆ ಮರೆಸ್ಕೊಂಡಿದ್ರು. ಈಗ ಮೂರು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ, ವಶಪಡಿಸ್ಕೊಂಡು ವಿಚಾರಣೆ ಮಾಡ್ತಾ ಇದ್ವಿ. ಇನ್ನೂ ಮೂರು ಜನ ಆರೋಪಿಗಳ ಬಗ್ಗೆ ನಮಗೆ ಮಾಹಿತಿ ಇದೆ. ಆದಷ್ಟು ಬೇಗ ಅವ್ರನ್ನ ಕೂಡ ನಾವು ಬಂಧಿಸ್ತೀವಿ.
ಹೊಡೆದು ಆದ್ಮೇಲೆ ಎಳ್ಕೊಂಡು ಬಂದಿದ್ದಾರೆ ಸರ್ ಬೈಕ್ ಮೇಲೆ ಅಲ್ಲಿಂದ.
ಮರ್ಡರ್ ಮಾಡಿದ ಆದ್ಮೇಲೆ ಎಳ್ಕೊಂಡು ಬಂದ್ರು ಸರ್ ಬೈಕ್ ಮೇಲೆ ರೋಡ್ ಮೇಲೆ ಅಂತ ಹೇಳ್ತಾರೆ.
ಹಾ, ಹಲ್ಲೆ ಮಾಡಿದ ಸ್ಥಳ ಒಂದ್ ಕಡೆ ಇದೆ ಮತ್ತು ಮೃತನ ಒಂದು ಏನು ಶವ ಇತ್ತು ಅದನ್ನ ಬೇರೆ ಕಡೆ ಬಿಸಾಡಿದ್ದು ಬೇರೆ ಇದೆ. ಅಲ್ಲಿನೂ ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ.
ಮತ್ತೆ ಇವ್ರ ಜೊತೆಗೆ ಕೂತು ಕೂತಿದ್ರು ಅಂತ ಹೇಳ್ತಾರೆ ಸರ್ ಅವ್ರ ವೈಫ್.
ಅಲ್ಲ, ಎಲ್ಲ ಆರೋಪಿಗಳ ಒಂದು ವಿಚಾರಣೆ ಆಗಿದ್ಮೇಲೆ ನಿಂತಿದೆ. Thank you. So next suburban university police station ವ್ಯಾಪ್ತಿಯಲ್ಲಿ ಒಂದು ಕಿಡ್ನ್ಯಾಪ್ ಫಾರ್ ರ್ಯಾನ್ಸಮ್ ಪ್ರಕರಣ ವರದಿಯಾಗಿರುತ್ತೆ. ಅದರಲ್ಲಿ ದೂರಿನ ಪ್ರಕಾರ ಹನ್ನೊಂದು ವರ್ಷದ ಬಾಲಕನನ್ನ ಅಪಹರಣ ಮಾಡಿದಾರಂತ ಪ್ರಕರಣ ಆಗುತ್ತೆ. ಆಮೇಲೆ ಒಂದು ಎಕ್ಸ್ಟ್ರಾಷನ್ ನೋಟ್ ಕೂಡ ಅಲ್ಲಿ ಸಿಕ್ಕಿದೆ ಅಂತ ಅವರು ತಿಳಿಸ್ತಾರೆ. ಆ ಎಕ್ಸ್ಟ್ರಾಷನ್ ನೋಟಲ್ಲಿ ಮಿಸ್ ಆಗಿರುವಂತ ಅಥವಾ ಕಾಣೆಯಾಗಿರುವ ಬಾಲಕ ಬೇರೆ ಹೆಸರಿರುತ್ತೆ, ಆ ಎಕ್ಸ್ಟ್ರಾಷನ್ ನೋಟ್ ಅಲ್ಲಿ ಇರುವಂತ ಬಾಲಕನ ಹೆಸರು ಬೇರೆ ಇರುತ್ತೆ. ಆ ಬೇರೆ ಬಾಲಕನ ಹೆಸರು ಬರೆದು ಅವನನ್ನ ನಾವು ಕಿಡ್ನಾಪ್ ಮಾಡಿದ್ದೀವಿ, ಇಪ್ಪತ್ತೆರಡು ಲಕ್ಷ ಕೊಡಬೇಕು, ಒಂದ್ ವೇಳೆ ಕೊಟ್ಟಿಲ್ಲ ಅಂತಂದ್ರೆ ಬಾಲಕನ ಕಿಡ್ನಿ ತೆಗೆದು ಬೇರೆಯವ್ರಿಗೆ ಮಾರಾಟ ಮಾಡ್ತೀವಿ, ಬೇರೆ ಬೇರೆ ರೀತಿಯ ಒಂದು ಭಯ ಹುಟ್ಟಿಸುವಂತ ರೀತಿಯಲ್ಲಿ ಬರೆದಿರ್ತಾರೆ. ಅದೇ ರೀತಿ ಅದರಲ್ಲಿ ಪೊಲೀಸರಿಗೂ ಕೂಡ ತಿಳಿಸ್ಬಿಡಿ ಅಂತ ಮೆನ್ಷನ್ ಆಗಿದೆ. ಈ ಪ್ರಕರಣವನ್ನು ನಾವು ಗಂಭೀರವಾಗಿ ಪರಿಗಣಿಸಿದ್ವಿ. ಯಾಕಂತಂದ್ರೆ it is one of the rarest case ಈ ಕಿಡ್ನಾಪ್ ಫಾರ್ ರ್ಯಾನ್ಸಮ್, ಅದು ಬಾಲಕರ ಒಂದು ಬಾಲಕರ ಅಪಹರಣ ಮಾಡುವಂಥದ್ದು. ಹಾಗಾಗಿ university inspector, A C P suburban, D C P law and order, D C P crime ಎಲ್ಲ ಅಲ್ಲಿ ಹೋಗಿ ಸುಮಾರು ಎಫರ್ಟ್ಸ್ ಎಲ್ಲ ರೀತಿಯ ಒಂದು ತನಿಖೆ ಮಾಡಲಾಗಿತ್ತು. ಮತ್ತು ಈ ಏನು ಮೂಮೆಂಟ್ಸ್ ಇದೆ, ಏನು ಅಪಹರಣದ ಬಾಲಕನ ಮದರ್ ಆಯಿತು ಮತ್ತು ಅಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಆಯಿತು, ಅವರ ನೆರೇಷನ್ಸ್ಗಳಲ್ಲಿ ಸುಮಾರು ಕೆಲವು ಕಾಂಟ್ರಾಡಿಕ್ಷನ್ಸ್ಗಳು ಬರ್ತಾ ಇತ್ತು. ಸೊ ಫಸ್ಟ್ ನಮಗೆ ಕನ್ಫರ್ಮ್ ಆಗಿದೆ ಏನಂತಂದ್ರೆ ಇದು ಪ್ರೊಫೆಷನಲ್ ಕಿಡ್ನ್ಯಾಪ್ ಫಾರ್ ರ್ಯಾನ್ಸಮ್ ಅಲ್ಲ ಅಂತ. ಪ್ರೊಫೆಷನಲ್ ಅಂತಂದ್ರೆ ಯಾರೋ ಒಬ್ಬರು ಅನ್ನೋನ್ ಪರ್ಸನ್ಸ್ ಮಾಡುವಂಥದ್ದು, ಅದು ರೂಲ್ ಔಟ್ ಆಯಿತು. ನಂತರ ಈಗ ಬಾಲಕನ ಬಗ್ಗೆ ಯಾರು ಸುಳಿವು ಕೊಡ್ತಾ ಇರಲಿಲ್ಲ. ಈಗ ಫ್ಯಾಮಿಲಿ ಮೆಂಬರ್ಸ್ ಆಗಲಿ ಅಥವಾ ಬಾಲಕನ ತಾಯಿ ಆಗಲಿ, ನಮಗೆ ಸರಿಯಾದ ಮಟ್ಟದಲ್ಲಿ ನಮಗೇನು ಕೆಲವು ತನಿಖೆಯಲ್ಲಿ ನಮಗೆ ಅನುಮಾನ ಬರ್ತಾ ಇದ್ವು ಅಥವಾ ತೊಂದರೆಗಳು ಬರ್ತಾ ಇದ್ವು, ಅದಕ್ಕೆ ಯಾವುದೇ ರೀತಿಯ ಒಂದು ಕ್ಲಾರಿಫಿಕೇಶನ್ಗಳನ್ನ ನೀಡ್ತಾ ಇರಲಿಲ್ಲ. ಅವರು ಸ್ಟಬ್ಬರ್ನ್ ಆಗಿದ್ರು, ಎಸ್ಪೆಷಲಿ ಮದರ್. ಬೇಸಿಕಲಿ ಏನಂತಂದ್ರೆ ಬಾಲಕ ಕಿಡ್ನಾಪ್ ಆಗಿದ್ದಾನೆ, ಮತ್ತೆ ಇನ್ ಬಿಟ್ವೀನ್ ಅವರು ನಮ್ಗೆ ದೂರ ಬೇಡ ಅಂತ ಹೇಳ್ತಾರೆ. ಆಮೇಲೆ ನಮ್ಗೆ ರೈಟಿಂಗ್ ಅಲ್ಲಿ ಕೊಡಿ ನೀವು, ನನ್ನ ಬಾಲಕ ಸೇಫ್ ಆಗಿ ಬರ್ತಾನೆ ಅಂತ. ಆ ರೀತಿ ಪೊಲೀಸರು ಕೂಡ ಅವರು ಚಾಲೆಂಜ್ ಮಾಡ್ತಾರೆ. ನಮಗೆ ಕೆಲವು ತನಿಖೆಯಲ್ಲಿ ದೊರೆತ ಮಾಹಿತಿ ಆಧಾರದ ಮೇಲೆ ಇದು ಪ್ರಕರಣಕ್ಕೆ ಟೋಟಲ್ ಟ್ವಿಸ್ಟ್ ಸಿಗುತ್ತೆ. ಇದರಲ್ಲಿ ಏನಂತಂದ್ರೆ ತಾಯಿನೇ ಅವರಿಗೆ ಪರಿಚಯ ಇರೋನ್ ಜೊತೆ ಇಲ್ಲಿ ಒಬ್ಬ ಇನ್ನೊಬ್ಬ ಆರೋಪಿ ಅವ್ರ ಜೊತೆ ಇಲ್ಲಿ ಸೇರ್ಕೊಂಡು ಮಾತಾಡಿರ್ತಾರೆ. ಒಂಥರ ಕ್ರಿಮಿನಲ್ ಕಾನ್ಸ್ಪಿರಸಿ. ಅವರು ಬೆಂಗಳೂರಿನಿಂದ ಬಂದಿದ್ದು ಫೋರ್ತ್, ಈ ಮಂತ್ ಫೋರ್ತ್ ನವೆಂಬರ್. ಸಿಕ್ಸ್ತ್ ಮಗು ಕಾಣೆ ಆಗುತ್ತೆ, ಸೆವೆಂತ್ ದೂರು ನೀಡ್ತಾರೆ. ಸಿಕ್ಸ್ತ್ ಇಲ್ಲಿಂದ ಅವ್ರಿಗೆ ಅವ್ರಿಗೆ ಪರಿಚಯ ಇರೋಬ್ಬನ ಮುಖಾಂತರ, ಅವರಿಗೆ ಪರಿಚಯ ಇರೋ ನಂತರ ಪುಣೆ ಕಳಿಸಿರ್ತಾರೆ. ಅದರ ನಂತರ ಇಲ್ಲಿ ದೂರು ನೀಡಿರ್ತಾರೆ. ಸೊ ಅಲ್ಲಿನಿಂದ ನಮಗೆ ಇವೆಲ್ಲ ಬೆಳವಣಿಗೆ ಗೊತ್ತಾಗೋವರೆಗೂ ಅವರು ಅಲ್ಲಿ ಅವರು she was very firm, ನನ್ನ ಮಗು ಕಾಣೆಯಾಗಿದೆ, ನೀವು ತನಿಖೆ ಮಾಡಿ, ನೀವು ಮಾಡಿಲ್ಲ ಅಂತಂದ್ರೆ ಮಗು ಬರುತ್ತೆ, ನೀವು ಒಂದ್ ವೇಳೆ ತನಿಖೆ ಮುಂದುವರ್ಸಿದ್ರೆ ಮಗು ಸೇಫ್ ಆಗಿರಲ್ಲ ಅಂತಲೂ ಕೂಡ ನಮಗೆ ಹೇಳ್ತಿರ್ತಾರೆ. ಇದರಲ್ಲಿ ಬೇಸಿಕಲಿ ಏನಾಗಿದೆ ಅಂತಂದ್ರೆ, ಇವರು ಏನು ಬಾಲಕನ ತಾಯಿ ಇದ್ದಾರೆ, ಬೇಸಿಕಲಿ ಗುಲ್ಬರ್ಗದವರು. ಮದುವೆಯಾಗಿ ಈಗ ಕಳೆದ ಏಳು ವರ್ಷಗಳಿಂದ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರ ಹಸ್ಬೆಂಡ್ ಸೌದಿಯಲ್ಲಿದ್ದಾರೆ ಮತ್ತು ಇತ್ತೀಚೆಗೆ ಹಣಕಾಸಿನ ಒಂದು ತೊಂದರೆ ಬಳಲ್ತಾ ಇದ್ದಾರೆ. ಅವರಿಗೆ ಒಂದು ಈ ಕ್ರೈಮ್ ಪ್ಯಾಟ್ರೋಲ್ ಮತ್ತು ಕೆಲವು ಟೆಲಿವಿಷನ್ ಚಾನೆಲ್ಗಳಲ್ಲಿ ಬರುವಂತಹ ಸ್ಟೋರಿಗಳಿಂದ ಮೋಟಿವೇಟ್ ಆಗಿ ಅವಾಗ ಪ್ಲಾನ್ ಮಾಡ್ತಾರೆ. ಏನಂತಂದ್ರೆ, ಒಂದು ಹಣಕಾಸಿನ ಸಮಸ್ಯೆ ಬಗೆಹರಿಸ್ಕೊಳ್ಳಿಕ್ಕೆ ಇವರ ಏನು ಸಿಸ್ಟರ್ ಇನ್ ಇದ್ದಾರೆ, ಅವ್ರ ಹತ್ರ ಕೆಲವು ದುಡ್ಡು ಬಂದಿರೋ ಬಗ್ಗೆ ಮಾಹಿತಿ ಇರುತ್ತೆ. ಎರಡನೇದು, ಗಂಡ ಇವರು ಸೌದಿಯಿಂದ ಬರ್ಲಿಕ್ಕೆ ರೆಡಿ ಇದ್ದಿಲ್ಲ. ಅದಕ್ಕೆ ಇಲ್ಲಿ ಬಂದು ಮಗು ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿದಾಗ ಗಂಡ ಬರೋ ಒಂದು ಸಾಧ್ಯ ಇದೆ ಅಂತ ಒಂದು ಆಸೆ ಇರುತ್ತೆ. ಎರಡನೇದು, ಇವರು ಸಿಸ್ಟರ್ ಇಲ್ಲ, ಈಗೇನು ಮಗು ಇವರು ಮಗು ಕಾಣೆ ಆಗಿದೆ, ಕಂಪ್ಲೇಂಟ್ ಆ ಎಕ್ಸ್ಟ್ರಾಷನ್ ನೋಟಲ್ಲಿ ಇರೋದು ಸಿಸ್ಟರ್ ಇಲ್ಲ ಮಗ ಹೆಸರು. ಸೊ ಬೇಸಿಕಲಿ ಏನಂತಂದ್ರೆ, ಸಿಸ್ಟರ್ ಇಲ್ಲ ಮಗ ಕಿಡ್ನಾಪ್ ಆಗ್ಬೇಕಾಗಿತ್ತು, ಅವನ ಕಿಡ್ನಾಪ್ ಬದಲು ಇವರ ಮಗನಿಗೆ ಕಿಡ್ನಾಪ್ ಆಗಿದೆ ಅಂತ ಹೇಳಿ ಸೊ ಸಿಸ್ಟರ್ ಇಲ್ಲ ರಿಕ್ವೆಸ್ಟ್ ಮಾಡುವಂಥದ್ದು, ನಿನ್ನ ಮಗ ಕಿಡ್ನಾಪ್ ಆಗ್ಬೇಕಾಗಿತ್ತು, ನನ್ನ ಮಗ ಕಿಡ್ನಾಪ್ ಮಾಡಿದ್ದಾರೆ, ಅಟ್ಲೀಸ್ಟ್ ದುಡ್ಡು ಕೊಟ್ಟು ನನ್ನ ಮಗನಿಗೆ ರಕ್ಷಣೆ ಮಾಡಿ. ಸೊ ಆ ರೀತಿಯ ಒಂದು ಪ್ಲಾನ್ ಮಾಡಿದ್ರು, ಅದು ಯಶಸ್ವಿ ಆಗಿಲ್ಲ. ಈಗ ಆಲ್ರೆಡಿ ಅವರಿಬ್ಬರು ಮತ್ತು ಅವರಿಗೆ ಸಹಾಯ ಮಾಡಿ ಬೆಂಗಳೂರು ಎರಡು ಆರೋಪಿಗಳನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ.
ಆ ಮಗುನ ಎಲ್ಲಿಟ್ಟಿದ್ದು ಸರ್?
ತಾಯಿ ತಾಯಿಗೆ ಪರಿಚಯ ಇರೋರು ಪುಣೆದಲ್ಲಿರ್ತಾರೆ, ಪುಣೆ ಔಟ್ಸ್ಕರ್ಟ್ಸ್. ಸೊ ಇಲ್ಲಿ ಇವರಿಗೆ ಪರಿಚಯ ಇರೋ ಇನ್ನೊಬ್ಬ ಒಬ್ಬ ಆರೋಪಿ ಮುಖಾಂತರ ಅವರಿಗೆ ಬಸ್ ಮಾಡಿ ಬಸ್ಸಲ್ಲಿ ಪುಣೆ ಕಳಿಸಿರ್ತಾರೆ.
ನೀವು ಮೊದಲು ಕಂಪ್ಲೇಂಟ್ ಕೊಟ್ಟಾಗ ಆಮೇಲೆ ಎಫ್ I ಅಲ್ಲ, ಮೊದಲು ಕಂಪ್ಲೇಂಟ್ ಅಂತ ಕೊಟ್ಟೆ ಆಯ್ತು.
ಏನ್ ಹೇಳಿ
ನೀವು ಆಮೇಲೆ ಬೇಡ ಅನ್ನೋದು
ಸಿ ಏನಾಗುತ್ತೆ, ಅವರು ಬಹುಶಃ ಫಸ್ಟ್ ಏನ್ ತಿಳ್ಕೊಂಡಿದ್ರು, ಇವರು ಸ್ಥಳೀಯರಿಗೆಲ್ಲ ಅಲರ್ಟ್ ಮಾಡ್ತಾರೆ, ಪ್ಯಾನಿಕ್ ಆಗಿ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಹೇಳ್ತಾರೆ ಮಗು ಕಾಣೆ ಆಗಿದೆ, ಸಿಸ್ಟರ್ ಎಲ್ಲ ಹೇಳ್ತಾರೆ. ಅವ್ರೇನ್ ತಿಳ್ಕೊಂಡಿದ್ರು, ಯಾರು ದೂರು ದಾಖಲು ಮಾಡಲ್ಲ because of that extortion police ಟೀಮ್ಸ್ಗಳು ಏನ್ ತಿಳ್ತಾರೆ. ಸೊ ಏನ್ ತಿಳ್ಕೊಂಡಿದ್ದಾರೆ, ಆ ಒಂದು ನೋಟ್ ಮೇಲೆ ಇವರು ಸಿಸ್ಟರ್ ದುಡ್ಡು ತಗೋಬಹುದು ಮತ್ತೆ ಹಸ್ಬೆಂಡ್ಗೂ ತೊಂದರೆ ಮಾಡ್ಬೋದು ವಿತೌಟ್ ಫೈಲಿಂಗ್ ಪೊಲೀಸ್ ಕಂಪ್ಲೇಂಟ್ ಅಂತ ಪ್ಲಾನ್. ಬಟ್ ಅದು ಯಾವಾಗ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, ನಾವು ತುಂಬಾ ಇಂಟೆನ್ಸಿಟಿಯಿಂದ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತೀವಿ, ರಿಪೀಟೆಡ್ ಆಗಿ ಕ್ವಶನ್ ಮಾಡ್ತಾ ಇರ್ತೀವಿ, ಅಲ್ಲಿ ಸ್ಥಳೀಯರಿಗೆ ಎಲ್ಲ ಪರಿಶೀಲನೆ ಮಾಡ್ತಾ ಇದ್ವಿ. ಅವರಿಗೆ ಭಯ ಆಗುತ್ತೆ. ಸೊ ಅವಾಗ ಅವರು ಕೇಸನ್ನು ವಿಡ್ರಾ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಬೇರೆ ರಿಲೇಟಿವ್ ಗೊತ್ತಿಲ್ಲ, ಫ್ಯಾಮಿಲಿ ಮೆಂಬರ್ಸ್ ಗೊತ್ತಿಲ್ಲ. ಸೊ ಅವರೆಲ್ಲ ಪೊಲೀಸರಿಗೆ ಕೇಳ್ತಾರೆ, ನೀವು ಇನ್ವೆಸ್ಟಿಗೇಷನ್ ವಿಡ್ರಾ ಮಾಡ್ತೀವಿ ನಾವು.
ಇಲ್ಲ ಸರ್, ಈ ಪ್ಲಾನು ಆ ತಾಯಿ ಮಾತ್ರನಾ ಮತ್ತೆ ಯಾರು ಭಾಗಿದಾರರಿಲ್ಲ ಸರ್?
ಸಿಸ್ಟರ್ ಇಲ್ಲ ಅವರು ದುಡ್ಡು ಗೊತ್ತಿರುತ್ತೆ.
ಸಿಸ್ಟರ್ ಇಲ್ಲ ಹಸ್ಬೆಂಡು ಮತ್ತೆ ಇವರ ಹಸ್ಬೆಂಡ್ ಇಬ್ರು ಸೌದಿಯಲ್ಲಿ ಇದ್ದಾರೆ. ಸೊ ಸಿಸ್ಟರ್ ಇಲ್ಲ ಅವ್ರ ಹಸ್ಬೆಂಡ್ ಇವ್ರು ದುಡ್ಡು ಕಳಿಸಿದ್ರೆ ಅವ್ರಿಗೆ ಮಾಡ್ತಾರೆ.
ಸರ್, ಈ ಪ್ಲಾನು
ದುಡ್ಡು ಬಂದಿದೆ ಅನ್ನೋ ಒಂದು
ಲಕ್ಷಗಳ ಇದೆ, ಕೆಲವು ನಿಯರ್ಲಿ ಸಮ್ ಲ್ಯಾಕ್ಸ್ ಒಳಗಡೆ ಮನಿ ಬಂದಿರುವಂಥದ್ದು ಮಾಹಿತಿ ಇದೆ.
ನಾವು ಉಳಿಯೋದಕ್ಕೆ ಇಲ್ಲ.
ಸರ್, ಈ ಪ್ಲಾನು ಬರೀ ಆ ತಾಯಿ ಮಾತ್ರನಾ? ಈ ಪ್ಲಾನ್ ನಲ್ಲಿ ಮತ್ತೆ ಯಾರಾದ್ರೂ ಭಾಗಿದಾರ?
ಮೇನ್ ಪ್ಲಾನ್ ಇರೋದು ತಾಯಿ. ಆಮೇಲೆ ಇಲ್ಲಿ ಬಂದು ಒಂದ್ ಎರಡು ಮೂರು ಜನರಿಗೆ ಚರ್ಚೆ ಮಾಡ್ತಾರೆ.